ಇಲ್ಲಿ ಒಂದು ಗಮನಿಸಿದೆ, ಪ್ರೊಡ್ಯೂಸರ್ ತಂದೆ ಅವ್ರ ಕಣ್ಣಲ್ಲಿ ತುಂಬಾ ನೀರು ಬರ್ತಾ ಇದೆ. ನನಗೆ ತುಂಬಾ ಒಂಥರ ಮನ್ಸಿಗೆ ಫೀಲ್ ಆಗ್ತದೆ. ಯಾಕಂದ್ರೆ ಎಷ್ಟೋ ಮಂದಿ ತಂದೆ ತಾಯಿ ಹೆಂಗಂದ್ರೆ ಅವ್ರ ಮಗ ಏನ್ ಮಾಡಿದಾನೆ ಸಾಧನೆ ಅಂತ ನೋಡಿನೇ ತುಂಬಾ ಖುಷಿ ಪಡುವಂತ ಒಂದು ಸಂದರ್ಭ. ಅಂತ ಸಂದರ್ಭದಲ್ಲಿ ಇವ್ರು ಮೇಲಿದ್ದಾರೆ. ಮುಂಚೆ ಇವ್ರು ಒಂದೆರಡು ಮಾತಾಡ್ಲಿ, ಆಮೇಲೆ ನಾನು ಮಾತಾಡ್ತೀನಿ.
ಎಲ್ಲರಿಗೂ ಧನ್ಯಗಳು. ನಮ್ಮ ಮಗ ಮಾಡಿದಕ್ಕೆ ಹೆಮ್ಮೆಗಳು.
ಅಮ್ಮ, ನೀವು ಮಾತಾಡ್ತೀರಮ್ಮ? ನೀವು ಮಾತಾಡ್ತೀರ? ನಿಜವಾಗ್ಲೂ ತುಂಬಾನೇ ಹೆಮ್ಮೆ ವಿಷಯ ತಂದೆ ತಾಯಿಗಳಿಗೆ. ತಮ್ಮ ಮಕ್ಕಳು ಯಾರೇ ಆಗ್ಲಿ ಒಂದು ಸಾಧನೆ ಮಾಡಿದ್ರೆ ಅದನ್ನ ನೋಡುವಂತ ಒಂದು ಭಾಗ್ಯ ಇದೆಯಲ್ಲ, ಅದು ತುಂಬಾ ಸಂತೋಷ ಕೊಡುವಂತ ವಿಷಯ. ಅದು ನಮ್ಮ ಪಾಲಲ್ಲಿ ಇಲ್ಲ ಬಿಡಿ. ನನ್ನ ಹೆಸರು ಹರ್ಷವರ್ಧನ್ ಅಂತೇಳಿ. ನಾನು ಈ ಸಿನಿಮಾದಲ್ಲಿ ಒಂದು ಗುರುವಿನ ಪಾತ್ರ ಮಾಡಿದ್ದೇನೆ. ಅದರೊಟ್ಟಿಗೆ ನಾನೊಬ್ಬ ರಂಗಭೂಮಿ ಕಲಾವಿದ, ಸುಮಾರು ನಾಟಕಗಳನ್ನು ಮಾಡಿದ್ದೀನಿ ಕಲಾಕ್ಷೇತ್ರದಲ್ಲಿ. ಡಿ ಕೆ ಅವರ ಶಿಂದೆ ಅವರ ತಂಡದಲ್ಲಿ ನಾನು ಸುಮಾರು ನಾಟಕಗಳು ಮಾಡ್ತಾ ಇರ್ತೀನಿ, ಪೌರಾಣಿಕ, ಸಾಮಾಜಿಕ. ಅದು ಅಲ್ಲದೆ ಕಿರುತೆರೆಯಲ್ಲಿ ಸೀರಿಯಲ್ಗಳಲ್ಲೂ ಮಾಡಿದ್ದೀನಿ, ಸಿನಿಮಾಗಳಲ್ಲೂ ಮಾಡಿದ್ದೀನಿ. ನನಗೆ ಈ ಒಂದು ಪಾತ್ರ ಬರಬೇಕಾದ್ರೆ ಇದಕ್ಕೂ ಒಂದು ಕತೆ ಇದೆ. ಆಕ್ಚುಲಿ ಏನಾಗ್ತದೆ ಅಂದ್ರೆ, ಒಂದ್ಸರಿ ನನಗೆ ಡೈರೆಕ್ಟರ್ ಹಿಂಗೆ ಬಂದು ಈ ಕತೆ ಇನ್ನೂ ಬರ್ದಿದ್ರು ಅಷ್ಟೇ, ಅವಾಗ ಬಂದು ಡಿಸ್ಕಸ್ ಮಾಡಿದ್ರು, ಇದನ್ನ ಈ ತರ ಮಾಡಿದ್ರೆ ಹೆಂಗೆ, ಅದನ್ನ ಆ ತರ ಮಾಡಿದ್ರೆ ಹೆಂಗೆ. ಸೊ ನಾವು ಅಲ್ಲಿ ಏನಿಲ್ಲ ಅಂದ್ರೆ ಬರೀ ರೋಡಿನ ಮೇಲೆ ಒಂದು 2 ಗಂಟೆ ಸುಮಾರು ನಿಂತ್ಕೊಂಡು ಮಾತಾಡಿದ್ವಿ ಈ ಕತೆ. 2 ಗಂಟೆವರೆಗೂ ಈ ಕತೆ, ಈ ಪಾತ್ರ ಹಿಂಗ್ ಬರ್ಬೇಕು, ಈ ಪಾತ್ರ ಹಿಂಗ್ ಬರ್ಬೇಕು, ಈ ಪಾತ್ರ ಹಿಂಗೆ ತೋರಿಸ್ಬೇಕು, ಈ ಪಾತ್ರ ಹಿಂಗ್ ಬಂದ್ರೆ ಚೆನ್ನಾಗಿರುತ್ತೆ, ಈ ಪಾತ್ರ ಗೆಟಪ್ ಹಿಂಗಿದ್ರೆ ಚೆನ್ನಾಗಿರುತ್ತೆ, ಇದೆಲ್ಲ 2 ಗಂಟೆವರೆಗೂ ರೋಡಿನ ಮೇಲೆ ನಿಂತ್ಕೊಂಡು ಡಿಸ್ಕಸ್ ಮಾಡಿ ಆ ಪಾತ್ರಗಳು ಬಂದಿರುವಂತ ವ್ಯಕ್ತಿ. ಆಮೇಲೆ ಇನ್ನೂ ಒಂದು ಏನು ಅಂದ್ರೆ, ನಮ್ಗೆ ಅಂತ ಸಂಭಾಷಣೆ ಸಿಗೋದು ತುಂಬಾ ಕಠಿಣ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಇವತ್ತು ನಾಳೆ ಪೌರಾಣಿಕ ಸಿನಿಮಾಗಳು ತುಂಬಾ ಕಡಿಮೆ, ನೀವೆಲ್ಲ ನೋಡ್ತಾ ಇದ್ದೀರಾ. ಆಲ್ಮೋಸ್ಟ್ ಎಲ್ಲ ಕಮರ್ಷಿಯಲ್ ಟಚ್ ಬರ್ತಾ ಇದೆ. ಇದರಲ್ಲಿ ಏನಂದ್ರೆ ಒಂದು ವಿಶೇಷ ನಿಮಗೆ ಆ ಒಂದು ಫೀಲ್ ಕೊಡುತ್ತೆ, ಆ ಒಂದು ಟಚ್ ಇದೆ. ಆಲ್ಮೋಸ್ಟ್ ಸ್ವಲ್ಪ ಪೌರಾಣಿಕ ತರ, ಒಂದು ಐತಿಹಾಸಿಕ ತರ ನಿಮಗೆ ಡೈಲಾಗ್ಗಳಲ್ಲೆಲ್ಲ ಕೇಳಿಸ್ತಾ ಇರುತ್ತೆ. ಅದು ಒಂದು ವಿಶೇಷ ಇದೆ. ಆಮೇಲೆ ಈ ನಮ್ಮ ಡೈರೆಕ್ಟರ್ ಒಂದು ತುಂಬಾನೇ ಟ್ಯಾಲೆಂಟ್ ಇದೆ ಅವ್ರ ಹತ್ರ, ಒಳಗಡೆ ಇದೆ, ತುಂಬಾನೇ ಇದೆ. ಅವ್ರು ತುಂಬಾನೇ ಕನ್ಸು ಕಾಣ್ತಾ ಇರ್ತಾರೆ ಯಾವಾಗ್ಲೂ. ನೀವು ನೋಡಿದ್ರೆ ಆ ಪಾತ್ರ ಹಿಂಗ್ ಮಾಡ್ಬೇಕು, ಇದನ್ನ ಈ ತರ ತೋರಿಸ್ಬೇಕು, ಇದನ್ನ ಇನ್ನೊಂದು ಇನ್ನೊಂದು ಮಾಡ್ಬೋದು, ಇನ್ನೊಂದು ಇನ್ನೊಂದು ಕತೆ ಈ ತರ ಜಾಯಿಂಟ್ ಮಾಡ್ಬೋದು ಅಂತೇಳಿ ತುಂಬಾನೇ ಹೇಳ್ತಾ ಇರ್ತಾರೆ. ಅದಕ್ಕೆಲ್ಲ ಒಂದು ಪ್ರೇರಣೆ ಕೊಡ್ಬೇಕಂದ್ರೆ ನೀವು ಮಾಧ್ಯಮದವರು ನಮ್ಮಂತ ಹೊಸಬರದು ಗೆಲ್ಲಿಸ್ಬೇಕು. ಗೆಲ್ಲಿಸಿ ನಮ್ಮ ಸಪೋರ್ಟ್ ಮಾಡಿ. ಮುಂದೆ ಇನ್ನೂ ಅನೇಕ ಈ ತರದ್ದು ಇನ್ನೂ ಅನೇಕ ಎಕ್ಸ್ಪೆರಿಮೆಂಟ್ ಸಿನಿಮಾಗಳು ಇನ್ನೂ ಅವ್ರ ತಲೆಯಲ್ಲಿ ತುಂಬಾ ಇದೆ. ಅದನ್ನೆಲ್ಲ ಆಚೆ ಬರೋಕೆ ಒಂದು ಅವಕಾಶ ಮಾಡಿಕೊಡಿ.